ನೀವಿನ್ನೂ ನಿಮ್ಮ ಡೈಮಂಡ್ ಕನ್ನಡ ಟಿವಿಗೆ ಸಬ್ಸ್ಕ್ರೈಬ್ ಆಗಿಲ್ಲವೇ? ಹಾಗಿದ್ದರೆ ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಹಾಗೂ ನಮ್ಮ ಹೊಸ ವಿಡಿಯೋಸ್ ಅಪ್ಲೋಡ್ಗೋಸ್ಕರ ಪಕ್ಕದಲ್ಲಿ ಕಾಣುವ ಬೆಲ್ ಬಟನ್ ಮೇಲೆ ಕ್ಲಿಕ್ ಮಾಡಿ.
ನಮ್ಮ ಎಲ್ಲ ವಿಡಿಯೋಸ್ಗಳನ್ನು ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಕಮೆಂಟ್ ಮಾಡಿ.
ಮಳವಳ್ಳಿ: ಗುಣಮಟ್ಟದ ಹಾಲನ್ನು ಪಡೆಯಬೇಕಾದರೆ ನಂದಿನಿ ಫೀಡ್ ಉಪಯೋಗಿಸುವುದರ ಜೊತೆಗೆ ರೈತರು ಲಾಭ ಗಳಿಸಬಹುದು ಎಂದು ವಿಸ್ತರಣಾಧಿಕಾರಿ ಶ್ರೀಮತಿ ರಶ್ಮಿರವರು ತಿಳಿಸಿದರು. ತಾಲೂಕಿನ ರಾವಣಿ ಹಾಲು ಉತ್ಪಾದಕರ ಸಹಕಾರ ಸಂಘದ 2024-25ನೇ ಸಾಲಿನ ವಾರ್ಷಿಕ ಸರ್ವ ಸದಸ್ಯರ ಸಭೆಯಲ್ಲಿ ಮುಖ್ಯ ಅತಿಥಿಗಳಾಗಿ ಭಾಗವಹಿಸಿ ಮಾತನಾಡಿದ ಅವರು, ಸಕಾಲಕ್ಕೆ ಚಿಕಿತ್ಸೆ, ಜಂತುಹುಳು ನಾಶಕ, ಕಾಲುಬಾಯಿ ಲಸಿಕೆ, ರಾಶಿಗಳ ವಿಮೆ ಹಾಕುವುದರ ಮುಖಾಂತರ ರೋಗದಿಂದ ತಡೆಯಬಹುದು ಎಂದು ತಿಳಿಸಿದರು. ತಾಲೂಕು ವ್ಯವಸ್ಥಾಪಕ ಡಾಕ್ಟರ್ ಸದಾಶಿವ್ ಮಾತನಾಡಿ, ರೈತರಿಗೆ ರಿಯಾಯಿತಿ ದರದಲ್ಲಿ ಪಶುಗಳಿಗೆ ಮ್ಯಾಟ್, ಮೇವು ಕತ್ತರಿಸುವ ಯಂತ್ರ, ಹಾಲು ಕರೆಯುವ ಯಂತ್ರ ನೀಡುತ್ತಿದ್ದು, ರೈತರು ಸದುಪಯೋಗ ಪಡೆದುಕೊಂಡು ಉತ್ತಮ ಗುಣಮಟ್ಟದ ಹಾಲನ್ನು ಪೂರೈಸುವುದರ ಜೊತೆಗೆ ಸಂಘದ ಬೆಳವಣಿಗೆಗೆ ಸಹಕರಿಸಿ ಎಂದು ತಿಳಿಸಿದರು. ಸಂಘದ ಕಾರ್ಯದರ್ಶಿ ನಂಜುಂಡಸ್ವಾಮಿ ಮಾತನಾಡಿ, ಪ್ರಸ್ತುತ ಸಾಲಿನಲ್ಲಿ ನಮ್ಮ ಸಂಘವು 2,80,000 ರುಗಳು ಲಾಭ ಗಳಿಸಿದ್ದು, ಮುಂದಿನ ದಿನಗಳಲ್ಲಿ ಉತ್ತಮ ರೀತಿಯಲ್ಲಿ ಅಭಿವೃದ್ಧಿಪಡಿಸುವುದರ ಜೊತೆಗೆ ಉತ್ಪಾದಕರ ಅಭಿವೃದ್ಧಿ ಉತ್ತೇಜನ ನೀಡುತ್ತೇವೆ ಎಂದು ತಿಳಿಸಿದರು. ಈ ಸಂದರ್ಭದಲ್ಲಿ ಸಂಘದ ಉಪಾಧ್ಯಕ್ಷ ಬಸವರಾಜ್, ಕಾರ್ಯದರ್ಶಿ ನಂಜುಂಡಸ್ವಾಮಿ, ನಿರ್ದೇಶಕರುಗಳಾದ ಮಲ್ಲೇಶ್, ಮರಿಮಾದಯ್ಯ, ಸುರೇಶ್, ವೆಂಕಟೇಶ್, ನಾಗರಾಜು, ನಾಗಮ್ಮ ಸೇರಿದಂತೆ ಇತರರಿದ್ದರು.
ಬಿಎಂಸಿ ಪ್ರೋತ್ಸಾಹಧನ ವೆಚ್ಚ 76,000 ರೂಪಾಯಿ. ಬಿಎಂಸಿ ಹಾಲು ಸಾಗಾಣಿಕೆ ವೆಚ್ಚ 3,06,188 ರೂಪಾಯಿ. ಪಶು ಆಹಾರ ಬಾಕಿ 37,73,260 ರೂಪಾಯಿ. ಖನಿಜ ಮಿಶ್ರಣ ಮತ್ತು ನ್ಯೂಟ್ರಿಷನ್ ಪೌಡರ್ 29,550 ರೂಪಾಯಿ 50 ಪೈಸಾ. ಕಾರ್ಯದರ್ಶಿ ಮುಂಗಡ 3,25,000 ರೂಪಾಯಿ. ನೌಕರರ ಭವಿಷ್ಯ ನಿಧಿ ಬಾಬ್ತು 1,20,000 ರೂಪಾಯಿ. ಷೇರುಧನ 4,300 ರೂಪಾಯಿ, 4,300 ರೂಪಾಯಿ. ಜಾನುವಾರು ವಿಮೆ 1,13,958 ರೂಪಾಯಿ. 23-24ನೇ ಸಾಲಿನ ಲಾಭ ವಿಲೇವಾರಿ. ನಿಧಿ 27,815 ರೂಪಾಯಿ 65 ಪೈಸಾ. ಕಟ್ಟಡ ನಿಧಿ 38,334 ರೂಪಾಯಿ 70 ಪೈಸಾ.
ಬಡವರು ಸಮ ಪ್ರಮಾಣದಲ್ಲಿ ಕೊಡ್ಗಳನ್ನ ನೀರಲ್ಲಿ ಉನಿ ಹಾಕ್ಬಿಟ್ಟು ಕೊಡ್ತಾ ಇರ್ತೀರಾ. ಅದನ್ನು ಕೂಡ ನಾವ್ ಹೇಳ್ತಾ ಇದೀವಲ್ಲ, ಇವತ್ತು ನೀವು ಡ್ರೈನ ನಾನು ಹೇಳ್ದೆ ಅಂದ್ಬಿಟ್ಟು ಸಂಜೆಗೆ ಡ್ರೈನ ಕೊಡ್ಬಾರ್ದು. ಉನಿ ಹಾಕ್ತಾ ಇರ್ತೀರಲ್ವಾ, ಅರ್ಧ ಗಂಟೆ ಉನಿ ಹಾಕ್ತಾ ಇದ್ರೆ ಒಂದು 5 ನಿಮಿಷ ರೆಡ್ಯೂಸ್ ಮಾಡ್ಕೋಬೇಕು, 20 ನಿಮಿಷಕ್ಕೆ ಉನಿ ಹಾಕ್ಬೇಕು, ಆಮೇಲೆ ಕಾಲ್ ಗಂಟೆಗೆ ಉನಿ ಹಾಕ್ಬೇಕು, ಆಮೇಲೆ 10 ನಿಮಿಷಕ್ಕೆ, ಕೊನೆಯಲ್ಲಿ ಆಮೇಲೆ ಆಮೇಲೆ ಬರ್ಫಿಟ್ಸ್ ಕೊಡ್ತಾ ಹೋಗ್ಬೇಕೇ ವಿನಃ ನೀವ್ ಏಕಾಏಕಿ ನೀವು ಮೇಡಮ್ ಹೇಳಿದ್ರು ಅಂದ್ಬಿಟ್ಟು ಇವತ್ತೆಲ್ಲ ನೀರ್ ಉನಿ ಹಾಕ್ಬಿಟ್ಟಿರ್ತೀರಿ, ಪಾಯಸದ ತರ ಮಾಡಿ ಕೊಟ್ಬಿಟ್ಟಿರ್ತೀರಿ. ನಾಳೆ ಏಕಾಏಕಿ ನೀವು ಡ್ರೈ ಕೊಟ್ಟಾಗ ಏನಾಗುತ್ತೆ, ಹಸು ತಿನ್ನಕ್ ಹೋಗಲ್ಲ, ಮೂಸ್ಬಿಟ್ಟು ಏನ್ ಮಾಡುತ್ತೆ, ಪಕ್ಕಕ್ಕೆ ಇಡುತ್ತೆ. ಅದೊಂದು ವ್ಯತ್ಯಾಸ ಆಗಿರುತ್ತೆ. ಕೊನೆ ಹಾಲು ಮೇಯ್ನ್, ಕೊನೆ ಹಾಲನ್ನ ಮನೇಲಿ ಇಟ್ಕೋತಾ ಇರ್ತೀರಾ. ಮೇಡಮ್ ಬನ್ನಿ ನಮ್ಮಲ್ಲಿ ಕಾಫಿ ಕುಡ್ರಿ, ಹೆಂಗ್ ಬರ್ತಾ ಫ್ಯಾಟ್ ನೋಡಿ ಅಂತೀರಿ.
ಆಕ್ಚುಲಿ ನೀವು ಕೊನೆಯಲ್ಲಿ ಇಟ್ಕೋತಾರ ಹಾಲಲ್ಲೇ ಫ್ಯಾಟ್ ಅಂಶ ಜಾಸ್ತಿ ಇರುತ್ತೆ. ಸೊ ಹಾಗಾಗಿ ನಿಮ್ದ ಕೊನೆ ಹಾಲ್ನ ಸ್ಟಾರ್ಟಿಂಗ್ ಕರೆದಿರುವಂತ ಹಾಲ್ನ ಒಂದ್ 5 ಲೀಟರ್ ಕರಿತಾ ಇರ್ತೀರ ಅನ್ಕೊಳ್ಳಿ. ಕೊನೆಯಲ್ಲಿ ಗೊತ್ತು ನಿಮ್ಗೆ ಇನ್ನೊಂದು ಅರ್ಧ ಲೀಟರ್ ಹಾಲು ಕರಿಬೋದು ಅಂತಂದಾಗ ಒಂದ್ ಪಾತ್ರೆಗೆ 5 ಲೀಟರ್ ಕರೆದಿರ್ತೀರಿ. ಇನ್ನು ಅರ್ಧ ಮುಕ್ಕಾಲ್ ಲೀಟರ್ ಇದ್ದಾಗ ಏನ್ ಮಾಡ್ತೀರಿ, ಆ ಬಕೆಟ್ ಅಲ್ಲಿ ಇರೋದ ಮಗ ಡೈರಿ ತಗೋಗ್ ಹಾಕು ಅಂತ ಕೊಟ್ಟು ಕಳ್ಸ್ಬಿಟ್ಟು ಕೊನೆ ಹಾಲ್ನ ಮನೇಲಿ ಇಟ್ಕೊತಾ ಇರ್ತೀರಿ. ಫ್ಯಾಟ್ ಇರುವಂತ ಹಾಲ್ಗಳನ್ನ ನೀವು ಕನ್ಸಂಪ್ಷನ್ ಮಾಡ್ಬಾರ್ದು, ಅಂದ್ರೆ ಕುಡಿಬಾರ್ದು.
ಮೇಡಮ್ ಬರ್ತವೆ, ಒಂದೊಂದು ಟೈಮಲ್ಲಿ ಬರೋಲ್ಲ.
ದಿನ ನಿಮ್ದು ಪಾಸ್ ಮಾಡ್ಬಿಟ್ಟು ಒಂದಿನ ನಾವು ಫೇಲ್ ಮಾಡಕ್ ಅಧಿಕಾರ ಇಲ್ಲ. ಒಂದು ಎರಡನೇದು, ಈ ಖರೀದಿನ ನೀವು ಕಲೆಕ್ಷನ್ ಮುಗಿದ್ಮೇಲೆ ಯಾರಾದ್ರೂ ನೋಡಿ ಎ ಅಂತಾನೆ ಬರ್ಬೇಕು ಪ್ರತಿ ಖರೀದಿನಲ್ಲೂ. ಉತ್ಪಾದಕ ಯಾರೇ ಹಾಕಿದ್ರು, ಉದಾಹರಣೆ ಒಂದನೇ ಕಾರ್ಡ್ ನಂಬರ್ ಎ ಅಂತ ಬಂತು ಅಂದ್ರೆ ಅವರು ಕಂಪ್ಯೂಟರ್ ನಲ್ಲಿ ಏನು ಟಚ್ ಮಾಡಿಲ್ಲ. ತೂಕ ಹೆಂಗೆ ಆನ್ಲೈನ್ ಆಗುತ್ತೆ ಹಂಗೆ ಕ್ವಾಲಿಟಿನೂ ಕೂಡ ಆನ್ಲೈನ್ ಆಗುತ್ತೆ. ಎಂ ಅಂತ ಹೊಡೆದ್ರೆ ಮ್ಯಾನ್ಯಲ್ ಆಗುತ್ತೆ. ಈಗ ನೀವು ಹಾಲ್ನ ಒಂದಿನ ಬರುತ್ತೆ ಮೇಡಮ್, ಒಂದಿನ ಬರಲ್ಲ, ಯಾವ್ದೋ ಒಂದಿನ ಏನೋ ಪ್ರಾಬ್ಲಮ್ ಆಗಿರುತ್ತೆ, ತಗೊಬಂದು ಹಾಕ್ಬಿಟ್ಟಿರ್ತೀರಿ.
ಆಹಾ ಮೇಡಮ್ ಅವರೇ, ಒಂದ್ ಸ್ವಲ್ಪ ಹೇಳ್ತೀವಿ. 5 ರೇಟ್ ಬಂದೈತಲ್ಲ, 5 6 ಬಂದೈತೆ.
8 ಯಾರಾಗ್ತಾರಪ್ಪ ಇಲ್ಲಿ? CLR ಯಾರಾಗ್ತಾರೆ? ನೋಡಿದೀರಾ? ಮೀಡಿಯಂ ಸೈಜ್ ಅಲ್ಲಿ ಮಧ್ಯದಲ್ಲಿ ಮೇಲಕ್ಕೂ ಫುಲ್ ಒಳಗೂ ಮುಳ್ಕೋಬಾರ್ದು, ಅದು ಮೇಲಕ್ಕೂ ಮುಳ್ಕೋಬಾರ್ದು. ಮೇಲ್ ಬಂದ್ರೆ ಫುಲ್ ಜಂಪ್ ಆದ್ರೆ ಅದ್ರಲ್ಲಿ ಅಡಲ್ಟ್ರೇಷನ್ ಮಿಕ್ಸ್ ಆಗಿರುತ್ತೆ ಅಂತ. ಫುಲ್ ಎಲ್ಲ ಹೌದು, ಕೆಳಗಡೆ ಒಳಗಡೆ ಮುಳ್ಕಂತು ಅಂತಂದ್ರೆ 100% ವಾಟರ್ ಅಡಲ್ಟ್ರೇಷನ್ ಆಗಿರುತ್ತೆ ಅಂತ ಸಾಮಾನ್ಯ ಇದು ಒಂದು ಜ್ಞಾನ ಅಷ್ಟೇನೆ. ಅದ್ರಲ್ಲಿ ಮೀಡಿಯಂ ಇದ್ದಾಗ ಕೂಡ ಅಲ್ಲಿ 28.5 ಲ್ಯಾಕ್ಟೋಮೀಟರ್ ಬರ್ಬೇಕು ಅಂತ ಕಾನ್ಸೆಪ್ಟ್ ಇದೆ. ಹಾಗಾಗಿ ಅವರು ಕಡಿಮೆ ರೇಟ್ ಮಾಡಿರ್ತೀನಿ ಅಂತ ಹೇಳಿದಾರೆ ಅಷ್ಟೇನೆ. ಅದ್ ಬಿಟ್ರೆ.